ನಮಸ್ಕಾರ ಸ್ನೇಹಿತರೆ, welcome back to GirebazDiaries. ಇವತ್ತು ಟಾಪಿಕ್ ಏನಪ್ಪಾ ಅಂದರೆ ಒಂದು ಮಾಸ್ಕ್ ಬಗ್ಗೆ ಮಾತಾಡೋಣ. ಇವತ್ತೇನು ಮಾಸ್ಕ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನೀವು ಅನ್ಕೊಂತಾ ಇರ್ಬೋದು ಸ್ನೇಹಿತರೆ. ಅಕ್ಕಿ ಗೂಡುಗಳಿಂದ ಹೋಗೋದ್ರಿಂದ ನಾವು ಕ್ಲೀನ್ ಮಾಡೋದಾಗ್ಲಿ, ಅಕ್ಕಿ ರೂಮ್ಗೆ ಹೋದಾಗ ಹೋದಾಗಲಿ ನಮ್ಗೆ ಏನಾಗ್ತಾ ಇದೆ ಅಂದರೆ ಅಕ್ಕಿಯಿಂದ ನಮಗೆ ಲಂಗ್ ಇನ್ಫೆಕ್ಷನ್ ಆಗ್ತಾ ಇದೆ. ಆ ಲಂಗ್ ಇನ್ಫೆಕ್ಷನಿಂದ ಏನಾಗ್ತಾ ಇದೆ, ಅಕ್ಕಿ ನಮಗೆ ನಮ್ಗೆ ಕೆಮ್ಮು ಸ್ಟಾರ್ಟ್ ಆಗೋದು ಅಥವಾ ಮೂಗು ಒಳಗೆ ಇಚ್ಚಿಂಗ್ ಆಗೋದು ಅಥವಾ ಉಸಿರು ಎಳ್ದಂಗೆ ಆಗೋದು ಅದಾಗ್ತಾ ಇದೆ. ಎಷ್ಟೋ ಕಡೆ ಈಗ ಡಾಕ್ಟ್ರುಗಳು ಇದನ್ನ ಹೆಸರು ಕೊಟ್ಟಿರೋದು, ಅಕ್ಕಿಯಿಂದ ಏನು ಹೆಸರು ಕೊಟ್ಟಿದ್ದಾರಪ್ಪ ಅಂದರೆ ಆ pigeon fancier lung disorder disorder ಅಂತ ಬರ್ತದೆ. ಅದು ಕಾಯಿಲೆ ಏನಾಗ್ತಾ ಇದೆ, ಅದು ಹೋಗ್ತಾ ಹೋಗ್ತಾ ಲಂಗ್ ಟ್ರಾನ್ಸ್ಪ್ಲಾಂಟ್ ಆಗ್ತದೆ. Because ಈಗ ಸುತ್ತಮುತ್ತ ಬಿಲ್ಡಿಂಗ್ ಆಗಿರೋದ್ರಿಂದ ಅಕ್ಕಿಗೆ ಎಲ್ಲೂ ಧೂಳು ಹೋಗೋ ಚಾನ್ಸಸ್ ಇಲ್ಲ. ನಾವೇನು ಮಾಡ್ತೀವಿ, ಗೂಡೊಳಗೆ ಇಕ್ಕಿರ್ತೀವಿ, ಅಕ್ಕಿಗಳು ವಾರಕ್ಕೊಂದ್ಸಲ ಆಚೆ ಬಿಡ್ತಾ ಇದೀವಿ. ಸೊ ಅವಾಗಿಂದ ಏನಾಗಿದೆ, ನಾವು ಪೌಡ್ರು ವ್ಯಾಕ್ಸ್ ಅಂತ ಏನು ಕುಗ್ತೀವಿ, ಅಕ್ಕಿಗಳಿಗೆ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇದೆ. ನಾವು ಅಕ್ಕಿ ಸ್ನಾ ಅಬ್ಸರ್ವ್ ಮಾಡ್ಬೇಕಾದ್ರೆ ನೀವು ಯಾವುದು ಬೇಡ, ಎಕ್ಸಾಂಪಲ್ ಅಂದರೆ ಸ್ನಾ ಅಕ್ಕಿ ಸ್ನಾನ ಬಿಟ್ಟಾಗ ಬೇಕಾದ್ರೆ ನೋಡಿ, ಆಚೆ ನೀರೆಲ್ಲ ಹೋಗ್ಬೇಕಾದ್ರೆ ಅಕ್ಕಿ ಸ್ನಾನ ಮಾಡಿದಾಗ ವೈಟ್ ಪಾರ್ಟಿಕಲ್ಸ್ ಹೋಗ್ತದೆ, ನೀರಿಗೆ ಹೋಗೋಕ್ಕೆ ಬಿಡಲ್ಲ. Because block ಮಾಡ್ತಾ ಇದೆ. ಅದು ಬ್ಲಾಕ್ ಮಾಡಿದಾಗ ಏನಾಗುತ್ತೆ, ಅದೇ ನಮ್ಗೆ ಲಂಗ್ಸ್ ಒಳಗೆ ಹೋದಾಗ ಪೂರ್ತಿ ಬ್ಲಾಕ್ ಮಾಡ್ತಾ ಇದೆ. ಬ್ಲಾಕ್ ಮಾಡಿದಾಗ ನಾವು ಯಾವುದೇ ರೀತಿಯ ಉಸಿರು ಆಡ ಹೆಸರು ಉಸಿರು ಎಳ್ಕೊತ ಇದೀವಿ ಹೊರತು ಆಚೆ ಬಿಡೋಕೆ ಕಷ್ಟ ಆಗ್ತದೆ. ಎಷ್ಟೋ ಜನ ಕೆಮ್ಮಾಗ್ತದೆ, ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಸೊ ಇವತ್ತು ಏನು ಅದಕ್ಕೆ ಯಾವ ಥರ ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಕೊ ಹೇಳ್ಕೊಳೋಣ ಬಂದೀನಿ. Because ನಾನು ಅದರಿಂದ ಸಫರ್ ಆಗಿದ್ದೀನಿ. ಇವಾಗ ನಾನು ಡಾಕ್ಟ್ರನ್ನ ಕೇಳಿದಾಗ ಒಂದು ಮಾಸ್ಕ್ ಸಜೆಸ್ಟ್ ಮಾಡಿದರು. ಸೊ ನಿಮ್ಮ ನಿಮ್ಮ ಹತ್ರನೂ ಹಂಚ್ಕೊಂಡ್ರೆ ಒಂದು ಹತ್ತಾರು ಜನಕ್ಕೆ ಉಪಯೋಗ ಆಗ್ಬೋದು. ಅಕ್ಕಿ ಯಾಕೆಂದರೆ ಅಕ್ಕಿಗಳಿಗೋಸ್ಕರ ಎಷ್ಟೋ ತ್ಯಾಗಗಳು ಮಾಡಿದ್ದೀವಿ, ಎಷ್ಟೋ ಜನ ಕಷ್ಟ ಟೈಮಲ್ಲೂ ಅಕ್ಕಿಗಳನ್ನ ಮಾರದೆ ಹಂಗೆ ಇಟ್ಕೊಂಡಿದ್ದೀರಾ. ಅವ್ರಿಗೆ ಎಲ್ಲರಿಗೋಸ್ಕರನೂ ಇವತ್ತು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಮಾಡ್ತಾ ಇರ್ತಾ ಇರೋದು ನಾನು ಇದು ರೆಸ್ಪಿರೇಟರಿ ಮಾಸ್ಕ್ ಬಗ್ಗೆ. ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಅಲ್ಲ, ಯಾವುದೇ ರೀತಿಯ ನನ್ನ ಮಾ ಪ್ರೊಡಕ್ಷನ್ ಮ್ಯಾನುಫ್ಯಾಕ್ಚರಿಂಗ್ ಇರುವುದು ಅಲ್ಲ. ಇವತ್ತು ನನ್ನ ನನ್ನ ಹಾಕಿ ಯೂಸ್ ಮಾಡ್ತಾ ಇರೋದು ಇದು. ಈಗ ನಾನು ಹೇಳ್ತಾ ಇರೋದು ಇದು ಹಾಕೊಂಡಿದ ತಕ್ಷಣ ಕಂಪ್ಲೀಟಾಗಿ ವಾಸಿ ಆಗುತ್ತೆ ಅಂತ ಅಥವಾ ಅವಾಯ್ಡ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಒಂದು ನೈಂಟಿ ಪರ್ಸೆಂಟ್ ಯಾವ ಇನಿಷಿಯಲ್ ಸ್ಟೇಜಲ್ಲಿದ್ದಾರೆ ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡ್ಬೋದು. Because ಏನಂದರೆ ಇದರಲ್ಲಿ ಎಲ್ಲೂ ಜಾಗ ಹೋಗ್ ಜಾಗ ಹೋಗ್ದಾರಂಗಾಗಿದೆ, ಎಲ್ಲೂ ಧೂಳು ಹೋಗೋಕ್ಕಾಗಲ್ಲ. ಅದ್ರ ಜೊತೆಗೆ ಏನಂತ ಅಡ್ವಾಂಟೇಜ್ ಏನಂದರೆ ಇದು ಫಿಲ್ಟರ್ ಕೊಟ್ಟಿರ್ತಾರೆ, ಒಳಗೆ ಆರು ಫಿಲ್ಟರ್ ಇರ್ತಾರೆ, ಆರು ಈ ಕಡೆ ಆರು ಈ ಕಡೆ ಆರು ಆ ಫಿಲ್ಟರ್ ಕೊಟ್ಟಿರೋದ್ರಿಂದ ಎಲ್ಲೂ ಧೂಳು ಹೋಗಲ್ಲ. ನೋಡಿ ಹಾಕೊಂಡು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಕರೆಕ್ಟಾಗಿ ಒಳಗೆ ಲಾಕ್ ಲಾಕ್ ಮಾಡ್ಕೊಂಡಾಗ ಎಲ್ಲೂ ನಿಮಗೆ ಒಳಗೋಗೋ ಚಾನ್ಸಸ್ಸೇ ಇಲ್ಲ. ನೋಡಿ ಎಲ್ಲ ಕಡೆ ಇಲ್ಲಿ ಒಂದಾಗ ಇಲ್ಲಿ ಫಿಲ್ಟರ್ ಆಗುತ್ತೆ, ನಾವು ಉಸಿರಾಡೋದು ಜಾಗ ಕೊಟ್ಟಿದ್ದಾರೆ, ಎಲ್ಲ ಇದು ಆಗೋದ್ರಿಂದ ನೀಟಾಗಿ ಕುತ್ಕೊಳ್ಳುತ್ತೆ. ಈ ನಾವು ಏನು ಇನ್ನು ಏನು ನೈನ್ ಒನ್ ನೈಂಟಿ ಫೈವ್ ಅಂತ ಹಾಕೋ ಹಾಕೋತಾ ಇದ್ದೀವಿ, ಅದೇ ಥರದ್ದು ಇದು ನೋಡಿ, ಇದು ಇದೇ ಒಳಗೆ ಇರುತ್ತೆ, ಅದರೊಳಗೆ ಆರ್ ಆರ್ ಈಚಲ್ಲಿ ಇರುತ್ತೆ. ಇದು ಯಾವಾಗ ನಮಗೆ ಉಸಿರಾಡೋಕೆ ತೊಂದರೆ ಆಗತ್ತೆ ಅವಾಗ ನಾವು ಫಿಲ್ಟರ್ ಚೇಂಜ್ ಮಾಡ್ಕೊಂಡ್ರೆ ಸಾಕಾಗಿದೆ. ಎಷ್ಟು ತಿಂಗಳು ಬೇಕಾದ್ರೂ ಯೂಸ್ ಮಾಡ್ಬೋದು ಇದನ್ನ, ಎಷ್ಟೇ ಡಸ್ಟ್ ಅಲರ್ಜಿ ಇದ್ದರೂ ಯೂಸ್ ಆಗುತ್ತೆ. ನೀವು ಇದು ಯಾವ್ದು ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಯಾವುದೇ ಕೆಮಿಕಲ್ ಫ್ಯಾಕ್ಟ್ರಿಗೆ ಹೋಗಿರ್ಲಿ ಅಥವಾ ಮೈನಿಂಗ್ ಹೋಗಿ ಜನ ಇದು ಯೂಸ್ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗತ್ತಿದು. ಉಪಯೋಗ ಆಗೋದ್ರಿಂದ ಅಕ್ಕಿ ಸೋಂಕು ಇಂದ ಡಸ್ಟ್ ಅಲರ್ಜಿ ಆಗೋದು ತಡೆಯುತ್ತೆ. ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.